ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಭಗವದ್ಗೀತೆಯ ಒಂದು ವಾಕ್ಯ ಇದೆ. ಹುಟ್ಟಿದವರೆಲ್ಲ ಸಾಯಬೇಕು, ಜಾತಸ್ಯ ಹಿ ಧ್ರುವೋ ಮೃತ್ಯು. ಅನುಭವ ಇದು. ಒಂದು ಅಧ್ಯಾಯದಲ್ಲಿ ಗೀತೆ ಹೇಳುತ್ತೆ, ಜ್ಞಾನ ಅನ್ನತಕ್ಕಂಥದ್ದು ಭಕ್ತಿಗಿಂತಲೂ ಮಿಗಿಲಾದದ್ದು ಅಂತ. ಮುಂದಿನ ಅಧ್ಯಾಯಕ್ಕೂ ಇನ್ಯಾವುದೋ ಒಂದು ಅಧ್ಯಾಯಕ್ಕೂ ಹೋದರೆ ಆ ಜ್ಞಾನ ಅನ್ನೋದನ್ನು ಮರ್ತೇ ಬಿಡ್ತಾರೆ. ಭಕ್ತಿ ಅನ್ನತಕ್ಕಂಥದ್ದೇ ಅತ್ಯಂತ ಪ್ರಶಸ್ತವಾದಂಥ ಸಾಧನ. ಭಗವಂತನಲ್ಲಿ ಭಕ್ತಿಯನ್ನು ಕೇಂದ್ರೀಕರಿಸಿದ್ರೆ ಹೀಗಾಗುತ್ತೆ, ಹಾಗಾಗುತ್ತೆ. ನಮೇ ದ್ವೇಷ್ಯೋಸ್ತಿ ನ ಪ್ರಿಯ. ಯಾರನ್ನೋ ಕಂಡ್ರೆ ವಿಶೇಷವಾದಂಥ ಪ್ರೀತಿ ಆದರ, ಇನ್ಯಾರನ್ನೋ ಕಂಡ್ರೆ ಅಸಡ್ಡೆ, ಆ ಥರ ಏನಿಲ್ಲ. ಸತ್ವ, ರಜಸ್ ಮತ್ತು ತಮಸ್ ಅಂತಕ್ಕಂಥ ಮೂರು ಗುಣಗಳನ್ನು ಸಾರ್ವತ್ರಿಕವಾಗಿ ಎಲ್ಲ ಕಡೆಯೂ ನಾವು ಕಾಣ್ತೇವೆ ಅಂತ ಒಂದು ಪ್ರಮೇಯ ಇದೆ. ಅಂಬೇಡ್ಕರ್ ಅವರು ಕೇಳೋದಲ್ರಿ, ಮೂ ಗುಣಕರ್ಮ ವಿಭಾಗಶಃ ಮಾಡ್ತೀನಿ ಅಂತೇಳಿ ಮೂರು ಗುಣಗಳಿಂದ ನಾಲ್ಕು ವರ್ಣಗಳನ್ನು ಹೇಗೆ ಮಾಡಿದ್ರಿ ಅಂತ ತಮಾಷೆಗೆ ಹೇಳುವಂಥ ಮಾತದು. ಗೀತೆಯ ವಿಶ್ಲೇಷಣೆಯನ್ನು ಮುಂದುವರಿಸುವಾಗ ಒಂದೆರಡು ಅಭಿಪ್ರಾಯಗಳನ್ನು ನಮ್ಮ ಮನಸ್ಸಿಗೆ ತಂದುಕೊಳ್ಳೋದು ಒಳ್ಳೆಯದು ಅಂತ ಕಾಣುತ್ತೆ. ಯಾಕೆಂತಂದರೆ ಭಗವದ್ಗೀತೆ ಅನ್ನತಕ್ಕಂಥದ್ದು ಯಾವುದೋ ಒಂದು ತತ್ವಶಾಸ್ತ್ರದ ಸೂತ್ರಗಳನ್ನು ನಿರೂಪಣೆ ಮಾಡುತ್ತೆ ಅನ್ನೋದೇನಿಲ್ಲ. ಬಹಳ ಸಂಕೀರ್ಣವಾದಂಥ ಪ್ರಮೇಯಗಳ ಆಗರ ಭಗವದ್ಗೀತೆ ಅಂತ ಹೇಳ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಷಯವನ್ನು ಪ್ರಸ್ತಾಪ ಮಾಡುವಾಗ ಒಂದು ಮಾತು ಹೇಳ್ತಾರೆ, ಆಂತರಿಕ ವೈರುಧ್ಯಗಳು ಎಷ್ಟೊಂದಿದೆ ಈ ಭಗವದ್ಗೀತೆಯಲ್ಲಿ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ ಒಂದು ಅಧ್ಯಾಯದಲ್ಲಿ. ಅದಕ್ಕೆ ಏನು ಮಾನ್ಯತೆಯೇ ಇಲ್ಲವೇನೋ ಅನ್ನೋ ಹಾಗೆ ಇನ್ನೊಂದು ಅಧ್ಯಾಯದಲ್ಲಿ ಅದಕ್ಕೆ ವಿರುದ್ಧವಾದಂಥ ಅಭಿಪ್ರಾಯಗಳನ್ನು ಹೇಳಿರೋದು ಉಂಟು. ಈ ಆಂತರಿಕ ವೈರುಧ್ಯಗಳ ಪಟ್ಟಿಯನ್ನೇ ಮಾಡಿದ್ದಾರೆ ಅವರು. ಒಂದು ಉದಾಹರಣೆ ತಗೊಳ್ಳೋದಾದರೆ ಅವ್ರು ಹೇಳಿರೋದ್ರಲ್ಲಿ ಒಂದು ಅಧ್ಯಾಯದಲ್ಲಿ ಗೀತೆ ಹೇಳುತ್ತೆ, ಜ್ಞಾನ ಅನ್ನತಕ್ಕಂಥದ್ದು ಭಕ್ತಿಗಿಂತಲೂ ಮಿಗಿಲಾದದ್ದು ಅಂತ. ಅಂದರೆ ನಿಶ್ರೇಯಸ್ ಅಂತ ಹೇಳ್ತೀವಿ ನಾವು ಅದನ್ನು. ಮೋಕ್ಷ ಅನ್ನೋದಕ್ಕೆ ಅದು ಒಂದು ಪದ. ಮೋಕ್ಷ ಪಡೆಯೋದಕ್ಕೆ ನಮ್ಗೆ ಇರ್ತಕ್ಕಂಥ ಸಾಧನ ಯಾವುದು ಅಂತ ಕೇಳಿದ್ರೆ ಜ್ಞಾನ. ಹಾಗಂತ ಒಂದು ಅಧ್ಯಾಯದಲ್ಲಿ ದೊಡ್ಡ ದೊಡ್ಡದಾಗಿ ಚರ್ಚೆ ನಡೆದಿರುತ್ತೆ. ಮುಂದಿನ ಅಧ್ಯಾಯಕ್ಕೂ ಇನ್ಯಾವುದೋ ಒಂದು ಅಧ್ಯಾಯಕ್ಕೂ ಹೋದರೆ ಆ ಜ್ಞಾನ ಅನ್ನೋದನ್ನು ಮರ್ತೇ ಬಿಡ್ತಾರೆ. ಭಕ್ತಿ ಅನ್ನತಕ್ಕಂಥದ್ದೇ ಅತ್ಯಂತ ಪ್ರಶಸ್ತವಾದಂಥ ಸಾಧನ. ಭಗವಂತನಲ್ಲಿ ಭಕ್ತಿಯನ್ನು ಕೇಂದ್ರೀಕರಿಸಿದ್ರೆ ಹೀಗಾಗುತ್ತೆ, ಹಾಗಾಗುತ್ತೆ. ಅಂದರೆ ಇಂತಹ ವೈರುಧ್ಯಗಳು ಇರತಕ್ಕಂಥದ್ದು ಭಗವದ್ಗೀತೆಯ ಒಂದು ಲಕ್ಷಣ.
ನಾಲ್ಕನೇ ಅಧ್ಯಾಯದಲ್ಲಿ ಬರುತ್ತೆ ನೋಡಿ, ಜ್ಞಾನಂ ಲಬ್ಧ್ವಾ ಪರಂ ಶಾಂತಿಂ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಎಷ್ಟು ಸುಲಭವಾಗಿ ದಕ್ಬಿಡುತ್ತೆ ಜ್ಞಾನವನ್ನು ಪಡೆದ್ರೆ. ಹನ್ನೆರಡನೇ ಅಧ್ಯಾಯಕ್ಕೆ ಬಂದರೆ ಇನ್ನೊಂದು ವಾಕ್ಯ ಬರುತ್ತೆ, ಜ್ಞಾನಕ್ಕಿಂತ ಧ್ಯಾನ ಮುಖ್ಯ ಅಂತ. ಕರ್ಮಫಲ ತ್ಯಾಗ ಮಾಡೋದ್ರಿಂದ ಎಲ್ಲಾನು ಸಾಧನೆ ಆಗುತ್ತೆ ಅಂತ ಇನ್ನೊಂದು ಅಧ್ಯಾಯದಲ್ಲಿ ಬರುತ್ತೆ. ಜ್ಞಾನಾತ್ ಧ್ಯಾನಂ ವಿಶಿಷ್ಯತೆ ಅಂತ, ಧ್ಯಾನ ಮಾಡಬೇಕು. ಧ್ಯಾನಾತ್ ಕರ್ಮಫಲ ತ್ಯಾಗ ಅಂತ ಇನ್ನೊಂದು ಸಲ. ಸೊ ಯಾವುದು ಆಯ್ಕೆ ಮಾಡ್ಕೊಳ್ಳೋದಾಗಿದ್ದರೆ ಭಗವದ್ಗೀತೆಯ ಕರ್ತೃವಿಗೆ ಇವೆಲ್ಲ ಪ್ರಶ್ನೆಗಳೂ ಗೌಣವಲ್ಲ, ಎಲ್ಲಾನು ಮುಖ್ಯವೇ. ನೀವು ಯಾವುದನ್ನು ಬೇಕಾದರೂ ಆಶ್ರಯಿಸಿ, ಆದರೆ ಯಾವುದರಿಂದಲೂ ಕೂಡ ವರ್ಣಸಂಕರ ಆಗ್ಕೂಡ್ದು. ಈಗಿರ್ತಕ್ಕಂಥ ಈ ಸಾಮಾಜಿಕ ವ್ಯವಸ್ಥೆ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ಗಟ್ಟಿಗೊಳಿಸಬೇಕು ಅನ್ನೋದೇನೆ ಇದರ ಉದ್ದೇಶ ಅನ್ನೋ ಥರ ಕಾಣ್ತದೆ ನಮಗೆ. ನನಗೆ ಯಾರೂ ಪ್ರಿಯರಲ್ಲ, ಯಾರೂ ಅಪ್ರಿಯರಲ್ಲ ಅಂತ ಒಂದು ಕಡೆ ಹೇಳ್ತಾನೆ ಕೃಷ್ಣ ಪರಮಾತ್ಮ. ನಮೇ ದ್ವೇಷ್ಯೋಸ್ತಿ ನ ಪ್ರಿಯ. ಯಾರನ್ನೋ ಕಂಡ್ರೆ ವಿಶೇಷವಾದಂಥ ಪ್ರೀತಿ ಆದರ, ಇನ್ಯಾರನ್ನೋ ಕಂಡ್ರೆ ಅಸಡ್ಡೆ, ಆ ಥರ ಏನಿಲ್ಲ. ಶ್ರದ್ಧಾನ ಮತ್ ಪರಮ ಭಕ್ತಾಸ್ತೆ ಅತೀವ ಮೇ ಪ್ರಿಯ ಅಂತ. ನನ್ನನ್ನು ಯಾರು ಶರಣ ಶರಣಾಗ್ತಾರೋ ನನಗೆ ಅವರೇ ನನಗೆ ಅತ್ಯಂತ ಪ್ರಿಯರು. ಇನ್ಯಾವುದೋ ಸಂದರ್ಭದಲ್ಲಿ ಈ ರೀತಿಯ ಸಂ ಸಂಬಂಧ ಏನೂ ಬರೋದಿಲ್ಲ. ಅಂದರೆ ಯಾವ ಯಾವ ಸಾಧ್ಯತೆಗಳಿವೆ, ಎಷ್ಟೆಷ್ಟೆಲ್ಲ ಭಾವನೆಗಳಿವೆ, ಆಚರಣೆಗಳಿವೆ ಅನ್ನೋದನ್ನು ಗುರುತಿಸೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಆದರೆ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಉದ್ಧರಿಸ್ತಕ್ಕಂಥದ್ದು, ಅದರ ಮುಖ್ಯ ಉದ್ದೇಶವೇ ಅದು ಅಂತ ಹೇಳಿ ಕೂಡ ಹೇಳ್ಬೋದಾದಂಥದ್ದು. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ. ಇದು ಮೂರು ಪ್ರಶ್ನೆಗಳನ್ನು ನಮ್ಮ ಮುಂದೆ ಇರ್ತದೆ. ಚಾತುರ್ವರ್ಣ್ಯ ಅನ್ನತಕ್ಕಂಥದ್ದು ಸ್ಥಿರವಾಗಿ ಉಳಿಬೇಕು ಅನ್ನೋದೊಂದು ಆಶಯ. ಅದು ಯಾತಕ್ಕೆ ಅಸ್ತಿ ಹೇಗೆ ಅಸ್ತಿತ್ವಕ್ಕೆ ಬಂತು ಅನ್ನತಕ್ಕಂಥದ್ರ ಬಗ್ಗೆ ಏನೋ ಒಂದು ಅಭಿಪ್ರಾಯ, ಮತ್ತು ಅದರ ಭವಿಷ್ಯ ಏನು ಅನ್ನೋದರ ಬಗ್ಗೆ ಆತಂಕ.
ಗುಣಕರ್ಮ ವಿಭಾಗಶಃ ಚಾತುರ್ವರ್ಣ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅವರು ಇದ್ರ ಬಗ್ಗೆನೂ ಒಂದು ತಮಾಷೆ ಮಾಡ್ತಾರೆ. ಗುಣಗಳು ಅಂದರೆ ನಾವು ಸಾಮಾನ್ಯವಾಗಿ ಸಾಂಖ್ಯ ದರ್ಶನದಲ್ಲಿ ಸತ್ವ, ರಜಸ್ ಮತ್ತು ತಮಸ್ ಅಂತಕ್ಕಂಥ ಮೂರು ಗುಣಗಳನ್ನು ಸಾರ್ವತ್ರಿಕವಾಗಿ ಎಲ್ಲ ಕಡೆಯೂ ನಾವು ಕಾಣ್ತೇವೆ ಅಂತ ಒಂದು ಪ್ರಮೇಯ ಇದೆ. ಅಂಬೇಡ್ಕರ್ ಅವರು ಕೇಳೋದಲ್ರಿ, ಮೂ ಗುಣಕರ್ಮ ವಿಭಾಗಶಃ ಮಾಡ್ತೀನಿ ಅಂತೇಳಿ ಮೂರು ಗುಣಗಳಿಂದ ನಾಲ್ಕು ವರ್ಣಗಳನ್ನು ಹೇಗೆ ಮಾಡಿದ್ರಿ ಅಂತ ತಮಾಷೆಗೆ ಹೇಳುವಂಥ ಮಾತದು. ಆದರೆ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಗಂಭೀರವಾಗಿ, ಗೀತೆ ಅನ್ನತಕ್ಕಂಥದ್ದು ಮಾನವ ಸಮಾಜದ ತುಮುಲಗಳನ್ನು ವಿಶ್ಲೇಷಿಸುವ ಹಾದಿಯಲ್ಲಿ ಏನು ಕಾಣಿಕೆ ಕೊಟ್ಟಿದೆ ಮತ್ತು ಅದನ್ನು ನಾವು ಇವತ್ತು ಯಾವ ರೀತಿಯಲ್ಲಿ ಪರಿಭಾವಿಸ್ಕೋಬೇಕು ಅನ್ನೋದು. ನೋಡಿ, ಮುಂದೆ ಒಂದು ಅಧ್ಯಾಯದಲ್ಲಿ ವಿಶ್ವರೂಪ ದರ್ಶನ ಮಾಡಿಸ್ತಾನೆ ಅವನು. ತಾನು ವಿಶ್ವದ ಎಲ್ಲ ಪ್ರಕಾರಗಳಲ್ಲೂ ಕೂಡ ತನ್ನದೇ ಕೀರ್ತಿ ಮತ್ತು ಛಾಯೆ ಇದೆ ಅಂಥೇಳಿ ಚಿತ್ರಣ ಕೊಡ್ತಾನೆ. ವಸುಗಳು, ರುದ್ರರು, ಅಶ್ವಿನಿಗಳು, ಮರುತ್ತುಗಳು ಎಲ್ಲರೂ ಇವನಲ್ಲೇ ಕಾಣ್ತಾರೆ ಅಂಥೇಳಿ. ಆದಿತ್ಯರು, ಸಾಧ್ಯರು, ಎಲ್ಲ ಥರ ಸಂಕೀರ್ಣ ಈತನಲ್ಲಿದೆ ಅನ್ನೋ ರೀತಿಯಲ್ಲಿ ಚಿತ್ರಣ ಮಾಡಿದ. ಇಷ್ಟೆಲ್ಲ ದೇವತೆಗಳ ಹೆಸರುಗಳನ್ನು ಹೇಳ್ತಕ್ಕಂಥ ಭಗವದ್ಗೀತೆ ಮಾರಮ್ಮನ ಹೆಸರನ್ನು ಒಂದ್ಸಲ ಹೇಳಿ. ಮಾರಮ್ಮನ ಪೂಜಿಸ್ತಕ್ಕಂಥವರು ನಮ್ಮ ಸಮಾಜದ ಒಂದು ಭಾಗ ಅಲ್ವೇನೋ? ಅಥವಾ ಕೃಷಿ ದೇವತೆಗಳಿದ್ದಾರೆ, ಗೌರಿ ಗಣೇಶ ಇದ್ದಾರೆ. ಸಮಗ್ರ ವೀಕ್ಷಣೆ ಮಾಡಬೇಕು ಅಂತಂದರೆ ನಾವು ದೇವತೆಗಳ ಪ್ರಪಂಚವನ್ನು ನಮ್ಮ ದೇಶದ ಸಾಂಸ್ಕೃತಿಕ ಚರಿತ್ರೆಯಲ್ಲಿ ಬರೀ ಭಕ್ತಿ ಪ್ರಧಾನವಾದಂಥದ್ದು ಅಂತ ಹೇಳಿ ಹೇಳೋಕ್ಕಾಗದೇ ಇರುವಂಥದ್ದು ಬೇಕಾದಷ್ಟು ಆಚರಣೆಗಳಿವೆ ನಮ್ಮಲ್ಲಿ. ದರ್ಶನಗಳ ದೃಷ್ಟಿಯಿಂದ ತಗೊಳ್ಳಿ, ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ಪೂರ್ವಮೀಮಾಂಸ, ವೇದಾಂತ, ಷಡ್ದರ್ಶನಗಳು ಅಂತ ಹೇಳ್ತೀವಿ. ಇದಲ್ಲದೆ ಯಾವುದು ವೇದದಲ್ಲಿ ಹೇಳಿದೆ ಅಂತ ಯಾವುದನ್ನು ಇವರು ಪ್ರಸ್ತಾಪ ಮಾಡ್ತಾರೋ ಅದಕ್ಕೆ ವಿಮುಖವಾಗಿರ್ತಕ್ಕಂಥ ದರ್ಶನಗಳು ಇವೆ ನಮ್ಮಲ್ಲಿ. ಬೌದ್ಧ ಮತ ಇದೆ, ಜೈನ ಮತ ಇದೆ, ಚಾರ್ವಾಕರಿದ್ದಾರೆ. ಇದೆಲ್ಲವನ್ನೂ ಮೀರಿ ಒಂದು ಸ್ಥಿರವಾದಂಥ ದರ್ಶನ ಸ್ಥಿರವಾದಂಥ ಸಾಮಾಜಿಕ ಲಕ್ಷಣ ಇತ್ಯಾದಿಗಳನ್ನು ಬೋಧನೆ ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಭಗವದ್ಗೀತೆ. ಬೇರೆ ಏನೇನನ್ನಾದರೂ ನಾವು ಮುಂದಿಡುವಾಗ ಇದು ಅದರ ಆದ್ಯತೆಯನ್ನು ನಿರೀಕ್ಷಿಸುತ್ತೆ ಅನ್ನೋದನ್ನು ನಾವು ಇಟ್ಕೋಬೇಕು. ಗೀತೋಪದೇಶದಲ್ಲಿ ಫಲನಿರಪೇಕ್ಷ ಕರ್ಮವನ್ನು ಬೋಧಿಸುತ್ತೆ ಅಂತ ನಾವು ಕೇಳಿರ್ತೀವಿ. ಫಲನಿರಪೇಕ್ಷತೆಯೇ ಗೀತೆಯ ಅತ್ಯುತ್ಕರ್ಷವಾದಂಥ ಆದರ್ಶ ಅಂತ ಹೇಳಿ ಹೇಳ್ತಾರೆ. ಗೀತೋಪದೇಶ ಕೇಳಿದ್ರೆ ಅಸೂಯೆ ಇಲ್ದವನು ಶ್ರದ್ಧಾವಂತನು ಮುಕ್ತಿ ಪಡೀತಾನೆ ಅಂತ ಗೀತೆಯಲ್ಲೇ ಒಂದು ಮಾತು ಬರುತ್ತೆ. ಶ್ರದ್ಧಾವಾನ್ ಅನಸೂಯಶ್ಚ ಶೃಣುಯಾದಪಿ ಯೋ ನರಃ. ನೋಡಿ, ಒಂದು ಕಡೆ ಕರ್ಮ, ನೀವು ಯಾವ ಅಪೇಕ್ಷೆಯೂ ಇಲ್ಲದೆ ಕರ್ಮ ಮಾಡುವಂತ ಹಾಗಂತ ಉಪದೇಶ ಕೊಟ್ಟಾದ್ಮೇಲೆ ಗೀತೆಯ ಒಂದು ವಾಕ್ಯವನ್ನು ಕೇಳಿದ್ರೂ ಕೂಡ ನಿನಗೆ ಎಷ್ಟೊಂದೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳುತ್ತೆ ಗೀತೆ. ಶ್ರದ್ಧಾವಾನ್ ಅನಸೂಯಶ್ಚ ಶೃಣುಯಾದಪಿ ಯೋ ನರಃ ಸೋಪಿ ಮುಕ್ತಃ ಶುಭಾನ್ ಲೋಕಾನ್ ಪ್ರಾಪ್ನುಯಾತ್ ಪುಣ್ಯಕರ್ಮಣಾಂ ಅಂತ ಜುಜುಬಿ ಪ್ರಸಂಗ ಆಗೋಯ್ತಿದು. ಒಂದು ಕಡೆ ಅತ್ಯಂತ ಶ್ರೇಷ್ಠವಾದಂಥ ಮೌಲ್ಯವನ್ನು ಪ್ರತಿಪಾದನೆ ಮಾಡ್ತಾ, ಇನ್ನೊಂದು ಕಡೆ ಗೀತೆಯ ಒಂದು ವಾಕ್ಯವನ್ನು ನೀನು ಕೇಳಿಸ್ಕೊಂಡ್ರು ನಿನಗೆ ಮೋಕ್ಷ ಸಿಕ್ಕತ್ತೆ ಕಣೆ. ಅಂದರೆ ಗೀತೆಯ ಉದ್ದೇಶ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೆಲ್ಲಾನು ಕೂಡ ಬಹಳ ಮುಖ್ಯವಾದಂಥ ವಿಷಯಗಳಾಗ್ತದೆ. ನಮ್ಮಲ್ಲಿ ಅನೇಕರು ಹೇಳ್ತಾರೆ ನೋಡಿ, ಸತ್ಯನಾರಾಯಣ ವ್ರತ ಆದಮೇಲೆ ಕತೆ ಕೇಳದೆ ಹೊರಟೋಗ್ಬಿಟ್ರೆ ನಿಮ್ಗೆ ಬರಬೇಕಾದಂಥ ಫಲಪ್ರಾಪ್ತಿ ಆಗೋದಿಲ್ಲ ಅಂತ. ಮಧ್ಯದಲ್ಲಿ ಎದ್ದೋಗ್ಬಿಟ್ರೆ ಎಲ್ಲಾದರೂ ಉಂಟೆ. ಈ ಥರದ್ದು ಬೇಕಾದಷ್ಟಿದೆ ನಮ್ಮಲ್ಲಿ. ಉದಾಹರಣೆಗೆ ಏನು ಪ ಪಂಚ ಗಕಾರಗಳು ಅಂತ, ನಾಲ್ಕು ಗಕಾರಗಳು ಅಂತ, ಗೀತಾ ಗಂಗಾಚ ಗಾಯತ್ರಿ ಗೋವಿಂದೋ ಹೃದಯ ಸಂ, ನಾಲ್ಕು ಗಗಳು: ಗೀತೆ, ಗಾಯತ್ರಿ, ಗಂಗೆ, ಗೋವಿಂದ. ಈ ನಾಲ್ಕಿದ್ರೆ ಸಾಕು, ಬೇರೆ ಏನಪ್ಪ ಬೇಕು ಅಂತ ಹೇಳಿ ಒಂದು ಕಡೆ ಹೇಳ್ತಾ ಇರ್ತಾರೆ. ಚತುರ್ಗಕಾರ ಸಂಯೋಗಾತ್ ಪುನರ್ಜನ್ಮನ ವಿದ್ಯತೆ, ಈ ನಾಲ್ಕಿದ್ರೆ ಪುನರ್ಜನ್ಮವೇ ಇಲ್ಲ. ಇಷ್ಟೆಲ್ಲ ಹೇಳ್ತಕ್ಕಂಥವ್ರು ನಿಷ್ಕಾಮ ಕರ್ಮವನ್ನು ಹೇಗೆ ಹೇಳ್ತು ಅಂತ ಹೇಳ್ತೀರಿ? ಗೀತೆಯನ್ನು ಅತ್ಯಂತ ಪ್ರಶಸ್ತವಾದಂಥ ಗ್ರಂಥ ಅಂತ ಪ್ರತಿಪಾದನೆ ಮಾಡುವ ಸಂದರ್ಭದಲ್ಲಿ ಗೀತೆಯ ಪರಮ ಧ್ಯೇಯ ಈ ನಿಷ್ಕಾಮ ಕರ್ಮವನ್ನು ಬೋಧಿಸ್ತಕ್ಕಂಥದ್ದು ಅಂತ ಹೇಳೋದು ರೂಢಿಯಲ್ಲಿದೆ. ಗಾಂಧೀಜಿಯವರಂತೆ ಅವರಂತೆ ಬೇಕಾದ ಜನ ಅದರ ಬಗ್ಗೆ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ.
ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಬರುತ್ತೆ ಗೀತೆಯಲ್ಲಿ ಒಂದು ಕಡೆ. ನಿನ್ನ ಕೆಲಸ ಏನಿದ್ರು, ನಿನ್ನ ಏನು ನಿಗದಿತವಾಗಿದೆಯೋ ನಿನ್ನ ವರ್ಣಕ್ಕೆ ಆ ಕೆಲಸ ಮಾಡ್ತಾ ಇರೋದೇ ಹೊರತು ಬೇರೆ ಏನೂ ಅಲ್ಲ ಅಂತ. ಕರ್ಮಣ್ಯೇವಾಧಿಕ ಮಾ ಫಲೇಶು ಕದಾಚನ ಹಾಗಂತ ಹೇಳ್ತಕ್ಕಂಥ ಗೀತೆನೇ ಅರ್ಜುನನಿಗೆ ಕೃಷ್ಣನ ಬಾಯಲ್ಲಿ ಹೇಳಿಸುತ್ತೆ, ನೀನು ಯುದ್ಧ ಮಾಡಿದ್ರೆ ನಿನಗೆ ಸ್ವರ್ಗ ಸಿಕ್ಕತ್ತೆ. ಪ ಕರ್ಮದಿಂದ ನೀನೇನು ಫಲ ನಿರೀಕ್ಷಿಸಬೇಡ ಅಂತ ಹೇಳ್ಬಿಟ್ಟು ಸ್ವರ್ಗ ಸಿಕ್ಕತ್ತೆ ಇನ್ನೇನೋ ಸಿಕ್ಕತ್ತೆ ಅಂತ ಹೇಳಿದ್ರೆ ಆಂತರಿಕ ವೈರುಧ್ಯ ಆಗೋದಿಲ್ವೇ ನಿನ್ನ ಸಿದ್ಧಾಂತದಲ್ಲಿ? ನಮ್ಮ ಪರಂಪರೆಯಲ್ಲಿ ಯಾವ ರೀತಿಯ ದೃಷ್ಟಿಕೋನ ಬಹಳ ವಿಪರೀತವಾಗಿ ಲಭ್ಯವಾಗಿದೆ ಅನ್ನೋದು ನೋಡಿ. ಒಂದು ಯಜ್ಞವನ್ನು ಮಾಡಿದ್ರೆ ನೀನು ಇಂತಿಂತಾದ್ದಕ್ಕತ್ತೆ, ಜ್ಯೋತಿಷ್ಠೋಮೇನ ಸ್ವರ್ಗ ಕಾಮೋ ಯಜೇತ. ನಿನಗೆ ಸ್ವರ್ಗ ಬೇಕಾ? ಸ್ವರ್ಗ ಅಂದ್ರೆ ಏನು ಅನ್ನೋದು ಬೇರೆ ಪ್ರಶ್ನೆ. ಒಂದು ಅಷ್ಟು ದಿನ ಆದ್ಮೇಲೆ ವಾಪಸ್ಸು ಬಂದ್ಬಿಡ್ಬೇಕಂತೆ ಪಾಪ, ಸ್ವರ್ಗದಲ್ಲಿ ಪರ್ಮನೆಂಟ್ ಆಗಿರೋ ಹಾಗೂ ಇಲ್ಲ ಇವರು. ಯಾಕೆಂತಂದ್ರೆ ಇವನೇನೇನು ಪುಣ್ಯ ಎಲ್ಲ ಗಂಟು ಕಟ್ಕೊಂಡು ಹೋಗಿದಾನೋ ಅದು ದಿನೇ ದಿನೇ ನಶಿಸ್ತಾ ಹೋಗಿ ಕಡೆಗೆ ಸೊನ್ನೆ ಆಗಿಬಿಟ್ಟಾಗ ಅವನು ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಅಂದರೆ ಯಾವುದು ಗೀತೆ ಪರಮಪದವನ್ನು ನೀನು ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ನಿಷ್ಕಾಮ ಕರ್ಮ ಮಾಡಬೇಕು ಅಂತ ಹೇಳ್ತೀಯೋ ಅದು ನಮ್ಮ ಸಾಂಸ್ಕೃತಿಕ ಪರಂಪರೆಯಲ್ಲಿ ಯಾವ ಗ್ರಂಥದಲ್ಲೂ ಕೂಡ ನಿರೂಪಣೆ ಮಾಡಿಲ್ದಲೇ ಇರುವಂಥ ವಿಷಯ. ಐತರೇಯ ಬ್ರಾಹ್ಮಣ ಅಂತ ಒಂದೇ ಬೇಕಾದಷ್ಟಿವೆ ಆ ಥರದವು. ಬ್ರಾಹ್ಮಣ ಅಂತಂದ್ರೆ ಜಾತಿ ಸೂಚಕವಾದ ಪದ ಅಲ್ಲ, ಒಂದು ಗ್ರಂಥದ ಹೆಸರು. ಅದರಲ್ಲಿ ಹರಿಶ್ಚಂದ್ರ ಅನ್ನೋನಿದ್ದಾನೆ, ಅವನು ಮಗ ಇಲ್ಲ ಅವನಿಗೆ, ಅದು ಮಗ ಬೇಕಾದ್ರೆ ಏನು ಮಾಡಬೇಕು, ನೀನಿಂಥ ಒಂದು ಯಾಗ ಮಾಡು ಅಂತ ಹೇಳ್ತಾರೆ. ಆ ಯಾ ಯಾಗ ಮಾಡಿದ್ರೆ ಮಗ ಏನು ಮಗಳಾಗ್ಬಿಟ್ರೆ ಏನು ಪಗತಿ, ಮಗಳು ಖಂಡಿತ ಆಗಬಾರದು ಅಂತ ಹೇಳೋ ಈ ಗ್ರಂಥದಲ್ಲಿ ಅವನಿಗೆ ಶುನಶೇಪ ಅನ್ನುವನ್ನ ವರುಣನಿಗೆ ಬಲಿ ಕೊಟ್ಟು ಮಗನನ್ನು ಪಡಿಬೇಕು. ಅಂದರೆ ನೀನು ಇಂತಿಂಥ ಯಜ್ಞ ಮಾಡಿದ್ರೆ ಇಂತಿಂಥ ಫಲ ಇದೆ ಅನ್ನತಕ್ಕಂಥದ್ದು ಅನೂಚಾನವಾಗಿ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ರಾಜಸೂಯ ಯಾಗ ಮಾಡಿದ್ರೆ ನೀನು ದೊರೆ ಆಗ್ತೀಯಾ, ನೀನು ರಾಜನ ಸ್ಥಾನ ಕಳ್ಕೊಳ್ಳದೆ ಇರಬೇಕಾದ್ರೆ ಭದ್ರಪಡಿಸ್ಕೋಬೇಕಾದ್ರೆ ರಾಜಸೂಯ ಯಾಗ ಮಾಡು. ಇಷ್ಟೆಲ್ಲ ಹೇಳಿರ್ತಕ್ಕಂಥ ನಮ್ಮ ಪರಂಪರೆಯಲ್ಲಿ ಗೀತೆ ವ್ಯಾಖ್ಯಾನ ಕೇಳೋದಕ್ಕೆ ಏನೇನು ಫಲ ಇದೆ ಅಂತ ಹೇಳೋದು ಒಂದು ವೈಲಕ್ಷಣ್ಯ ಅಂತ ಕಾಣುತ್ತೆ. ನಾವು ಗೀತೆ ವೈಲಕ್ಷಣ್ಯಗಳನ್ನು ಕೂಡ ಗಮನಿಸ್ಬೋದು. ಮಧ್ಯೆ ಮಧ್ಯೆ ಒಂದೆರಡು ವೈಲಕ್ಷಣ್ಯಗಳನ್ನು ನಾವು ನೋಡೋಣ.
ಇದೊಂಥರ ಚಮತ್ಕಾರ ಗೀತೆಯ ಕರ್ತೃ ನಮ್ಮ ಮುಂದೆ ಇಡೋದು. ಇಂಗ್ಲೀಷ್ನಲ್ಲಿ ಜಕ್ಸ್ಟಪೊಸಿಷನ್ ಅಂತ ಒಂದು ಪದ ಇದೆ. ಎರಡನ್ನು ಪಕ್ಕ ಪಕ್ಕದಲ್ಲಿ ಇಟ್ಟು ನೋಡೋದು, ಇದೊಂಥರ ಚಮತ್ಕಾರ. ನೋಡಿ, ಒಂದು ಶ್ಲೋಕ, ಯಜ್ಞಾತ್ ಭವತಿ ಪರ್ಜನ್ಯ ಪರ್ಜನ್ಯಾದ ಅನ್ನ ಸಂಭವ ಅಂತ ಎರಡು ಮಾತು ಹೇಳಿದ್ದಾರೆ. ಯಜ್ಞ ಮಾಡೋದ್ರಿಂದ ಮಳೆ ಬರುತ್ತೆ, ಮಳೆ ಬರೋದ್ರಿಂದ ಬೆಳೆ ಆಗತ್ತೆ. ಮಳೆ ಬಂದರೆ ಬೆಳೆ ಆಗತ್ತೆ ಅನ್ನೋದು ನಾಗರಿಕತೆಯ ಚರಿತ್ರೆಯಲ್ಲಿ ಉದ್ದಕ್ಕೂ ಸ್ಪಷ್ಟವಾಗಿ ಸಾಧಿತವಾಗಿರ್ತಕ್ಕಂಥದ್ದು. ಮಳೆ ಇಲ್ಲದೆ ಇದ್ದರೆ ಎಷ್ಟು ಹಾಹಾಕಾರ ಆಗುತ್ತೆ ಅಂತ ನಮ್ಗೆ ಗೊತ್ತದೆ. ಎರಡನ್ನು ಪಕ್ಕ ಪಕ್ಕದಲ್ಲಿ ಇಟ್ಬಿಟ್ಟ. ಯಜ್ಞಾತ್ ಭವತಿ ಪರ್ಜನ್ಯ ಪರ್ಜನ್ಯಾತ್ ಅನ್ನ ಸಂಭವ. ಯಜ್ಞಾತ್ ಭವತಿ ಪರ್ಜನ್ಯ ಅನ್ನೋದಕ್ಕೇನಾದರೂ ನಿಮಗೆ ಪುರಾವೆ ಇದೆಯಾ? ನಾನು ಅದಕ್ಕೆ ಅನೇಕ ಸಲ ಹೇಳ್ತಿರ್ತೀನಿ, ಜೈಸಾಲ್ಮೇರ್ಗೆ ಹೋಗೋಣ ಮೇ ತಿಂಗಳಲ್ಲಿ, ಯಜ್ಞ ಮಾಡೋಣ. ಯಜ್ಞ ಮಾಡಿಬಿಟ್ಟು ಎಷ್ಟು ಮಳೆ ಬರುತ್ತೆ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಂಡು ಬರೋಣ ಅಂತ. ಯಜ್ಞಾತ್ಮವತಿ ಪರ್ಜನ್ಯ ಅನ್ನೋದನ್ನು ಹೇಳಿಬಿಟ್ಟು ಯಜ್ಞಕ್ಕೆ ಎಂಥ ಪ್ರಾಶಸ್ತ್ಯವನ್ನು ಕೊಟ್ಟ ನೋಡಿ. ನಿಜವೇನೋ ಅದು ಅಂತ. ಯಾಕೆ ಅಂತಂದರೆ ಎರಡನೇ ಭಾಗದಲ್ಲಿ ಪರ್ಜನ್ಯಾದ ಅನ್ನ ಸಂಭವ ಅಂತೇಳಿ ಇದೊಂಥರ ಮೋಡಿ ಮಾಡೋ ವಿಧಾನ. ಇನ್ನೊಂದು ಕಡೆ ನೋಡಿ, ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಭಗವದ್ಗೀತೆಯ ಒಂದು ವಾಕ್ಯ ಇದೆ. ಹುಟ್ಟಿದವರೆಲ್ಲ ಸಾಯಬೇಕು, ಜಾತಸ್ಯ ಹಿ ಧ್ರುವೋ ಮೃತ್ಯು, ಅನುಭವ ಇದು. ಧ್ರುವಂ ಜನ್ಮ ಮೃತಸ್ಯ ಚ ಅಂತ ಸೇರಿಸ್ಬಿಟ್ಟ ಪಕ್ಕದಲ್ಲೇ. ಇದು ನಿಜ ಆದ್ದರಿಂದ ಅದು ನಿಜ ಆಗಿರಬೇಕು ಅಂತ. ಸತ್ತವರೆಲ್ಲ ಮತ್ತೆ ಹುಟ್ಟು ಬರ್ತಾರೆ, ಅದಕ್ಕೆ ಯಾವ ಪುರಾವೆ ಇದೆ ಅಂದರೆ ಪ್ರಮಾಣದಿಂದ ಪ್ರಮೇಯ ಸಿದ್ಧಿ ಆಗಬೇಕು ಅಂತದು ಅನ್ನೋದು ನಮ್ಮ ತರ್ಕಶಾಸ್ತ್ರದಲ್ಲಿರ್ತಕ್ಕಂಥ ಒಂದು ಸೂತ್ರ. ಮಾನಾಧೀನ ಮೇಯ ಸಿದ್ಧಿ ಅಂತ. ಪ್ರಮಾಣ ಇಲ್ಲದೆ ಯಾವ ಒಂದು ವಿಷಯವನ್ನು ಕೂಡ ನಾವು ಸ್ವೀಕರಿಸೋದಕ್ಕೆ ಸಾಧ್ಯ ಇಲ್ಲ. ಭಗವದ್ಗೀತೆಯನ್ನು ಅಧ್ಯಯನ ಮಾಡೋರು ಯಾವ ಪ್ರಮಾಣವನ್ನು ಇಟ್ಕೊಂಡು ಜಾತಸ್ಯ ಧ್ರುವ ಮೃತ್ಯು ಹೇಳಿದಾದ್ಮೇಲೆ ಧ್ರುವಂ ಜನ್ಮ ಮೃತಸ್ಯ ಚ ಅನ್ನೋದಕ್ಕೆ ಯಾವ ಪ್ರಮಾಣವನ್ನು ಒದಗಿಸೋದಕ್ಕೆ ಸಾಧ್ಯ ಇದೆ? ಇದು ಒಂದು ರೀತಿಯಲ್ಲಿ ಭ್ರಮೆಯನ್ನು ಸೃಜಿಸ್ತಕ್ಕಂಥದ್ದು. ಬಹಳ ಜಾಣತನದಿಂದ ನಿಮ್ಮ ಬುದ್ಧಿಯನ್ನು ಕರಗಿಸ್ಬಿಟ್ಟು ತನಗೇನು ಬೇಕೋ ತನ್ನ ಅಧಿಕಾರವನ್ನು ಶಾಶ್ವತಗೊಳಿಸ್ಕೊಳ್ಳೋದಕ್ಕೆ ಯಾವ ರೀತಿಯ ಮನೋಭಾವ ಬೇಕೋ ಅದನ್ನು ಮನಸ್ಸಿನಲ್ಲಿ ಉಂಟು ಮಾಡೋದಕ್ಕೆ ಏನೇನೆಲ್ಲ ಕಸರತ್ತು ಮಾಡಬಹುದು ಅದನ್ನು ಭಗವದ್ಗೀತೆ ಮಾಡುತ್ತೆ.
ಹಾಗೆ ನೋಡಿದ್ರೆ ಎಲ್ಲ ಪ್ರಾಚೀನ ಸಮುದಾಯಗಳಲ್ಲೂ ಕೂಡ ಮಾಂತ್ರಿಕತೆ ಅನ್ನತಕ್ಕಂಥ ಆಚರಣೆಗಳಿವೆ. ಹುಯ್ಯೋ ಹುಯ್ಯೋ ಮಳೆರಾಯ ಇದೆ ನಮ್ಮಲ್ಲಿ. ಮಳೆ ಬರ್ದಲೇ ಇರುವಾಗ ಚಿಕ್ಕ ಹುಡುಗನ ತಲೆ ಮೇಲೆ ಮಳೆರಾಯನ ಇಟ್ಬಿಟ್ಟು ಎಲ್ಲರ ಮನೆ ಮುಂದೆನೂ ಅವನ್ನ ಕರ್ಕೊಂಡು ಹೋಗೋದು. ಎಲ್ಲರೂ ಒಂದೊಂದು ಗಡಿಗೆ ನೀರಿಟ್ಟಿರ್ತಾರೆ, ಸುರಿದ್ರೆ ಮಳೆಯನ್ನು ಅನುಕರಣೆ ಮಾಡೋದು. ಹಾಗೆ ಅನುಕರಣೆ ಮಾಡೋದ್ರಿಂದ ನಾಳೆ ಮಳೆ ಬರುತ್ತೆ ಅನ್ನೋ ಭಾವನೆ ಏನಿದೆಯೋ ಅದನ್ನು ಅದನ್ನೇ ನಾವು ಮಾಂತ್ರಿಕ ಆಚರಣೆಗಳು ಅಂತ ಕರೆಯೋದು. ಯಜ್ಞ ಅನ್ನೋದು ಕೂಡ ಒಂದು ಮಾಂತ್ರಿಕ ಆಚರಣೆ ಅಷ್ಟೇನೆ. ಮಳೆ ಬಂದರೆ ಕಡೆಗೆ ಈ ಹುಡುಗನ ತಲೆ ಮೇಲೆ ನೀವು ಸೂರಿದ್ರಿ, ನೀರು ಸುರಿದ್ರಿ, ಆದ್ದರಿಂದ ಮಳೆ ಬರೋಲ್ಲ. ಪ್ರಕೃತಿಯ ನಿಯಮ ತ ಅಬಾಧಿತವಾಗಿ ನಡೀತಾ ಇರುತ್ತೆ. ಅದು ಯಜ್ಞದಿಂದ ಇದು ಸಿಕ್ಕತ್ತೆ ಅದು ಸಿಕ್ಕತ್ತೆ ಅಂತ ಹೇಳೋದು ಇಂಥದ್ದು ಬೇಕಾದಷ್ಟಿದೆ. ನಮಗಂತೂ ಇಂಥ ಶ್ಲೋಕಗಳ ಬಾಯಿ ಪಾಠ ಮಾಡಿ ಏನು ಸಾಧಿಸ್ತೀವಿ ಅಂತ ತಿಳಿಯಲ್ಲ ಅನ್ನೋಷ್ಟರ ಮಟ್ಟಿಗೆ ನಮ್ಮ ಮುಂದೆ ಇವೆಲ್ಲನೂ ಬರ್ತಾ ಇರುತ್ತೆ. ಭಗವದ್ಗೀತೆಯಲ್ಲಿ ಮುಖ್ಯವಾಗಿ ಫಲಾಪೇಕ್ಷೆ ಇಲ್ಲದೆ ನೀನು ಕರ್ತವ್ಯನಿಷ್ಠನಾಗಿರು ಅನ್ನೋದನ್ನು ಹೇಳಿ, ತದ್ವಿರುದ್ಧವಾಗಿ ಇಂತಿಂಥ ಪ್ರಾಪ್ತಿ ಆಗತ್ತೆ, ನಿನ್ನ ಗೀತೆಯ ಒಂದು ವಾಕ್ಯ ಕೇಳಿದ್ರೆ ಇಂಥ ಪ್ರಾಪ್ತಿ ಆಗತ್ತೆ ಅಂತ ಹೇಳಿದ್ರೆ, ಅಲ್ಲ ಸ್ವಾಮಿ ಫಲಾಪೇಕ್ಷೆ ಇಲ್ಲದೆ ಮಾಡು ಅಂತ ಹೇಳಿದ್ರೆ ಈಗ ಈ ಫಲ ಸಿಕ್ಕತ್ತೆ ಅಂತ ಹೇಳ್ತಿದ್ದಿರಲ್ಲ. ಅಂದರೆ ಯಾವ ರೀತಿಯಲ್ಲಿ ಮಂಕುತನವನ್ನು ಒಬ್ಬನಲ್ಲಿ ಹುಟ್ಟು ಹಾಕಬಹುದು, ನಿಮ್ಮ ಅಧೀನದಲ್ಲಿ ಇಟ್ಕೋಬೇಕಾದ್ರೆ ಯಾವ ಅಭಿಪ್ರಾಯಗಳನ್ನ ಸಾಂದ್ರವಾಗಿ ಆತ ಸ್ವೀಕರಿಸೋ ಹಾಗಿರಬೇಕು, ಸಮಾಜದ ಕಟ್ಟಲೆಗಳನ್ನು ಬದಲಾಯಿಸಬೇಕು ಅನ್ನತಕ್ಕಂಥ ವಾಂಛೆ ಸರ್ವಥಾ ಅನಗತ್ಯ, ಅಸಾಧ್ಯ. ಈ ಭಾವನೆಯನ್ನು ಹೇಗೆ ಕೆರಳಿಸ್ತಕ್ಕಂಥದ್ದು ಭಗವದ್ಗೀತೆಯಲ್ಲಿ ಇದೆಲ್ಲ ಇದೆ. ವಿಭೂತಿ ಇರಬಹುದು, ಅಥವಾ ತನ್ನನ್ನೇ ತಾನು ದರ್ಶನ ಮಾಡಿಸ್ತಾನಲ್ಲ, ವಿಶ್ವರೂಪ ದರ್ಶನ, ಎಲ್ಲದರಿಂದಲೂ ಎಷ್ಟು ಪರಿಣಾಮ ಆಗಬೇಕು ಅಂತಂದರೆ, ಇವನು ಮೂಢನಾಗಿ ಏನು ಹೇಳಿದ್ರು ಅದನ್ನು ಸ್ವೀಕಾರ ಮಾಡುವಂಥ ಹಂತವನ್ನು ಮುಟ್ಟಬೇಕು. ಭಗವದ್ಗೀತೆಯನ್ನು ಅದಕ್ಕೆ ಒಂದು ಆಯುಧವನ್ನಾಗಿ ಮಾಡ್ಕೊಂಡಿರೋದನ್ನು ನಾವು ಅನೂಚಾನವಾಗಿ ನೋಡ್ತಾ ಬಂದಿದ್ದೀವಿ. ತಾರ್ಕಿಕವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಮುಖ್ಯ ಅಂಥೇಳಿ ಬುದ್ಧ ಹೇಳಿದ್ರೆ, ನಂಬಿಕೆ ಅನ್ನೋದೇ ಪರಮ ಸ್ಥಾನದಲ್ಲಿ ಇರಬೇಕು ಅಂತಕ್ಕಂಥದ್ದು ಗೀತೆಯ ಮಾತು. ಬುದ್ಧ ಏನು ಹೇಳ್ತಾನೆ ಉದಾಹರಣೆಗೆ ನೋಡಿ, ದುಃಖ ಅನ್ನೋದಿದ್ರೆ ದುಃಖಕ್ಕೆ ಕಾರಣ ಏನು ಅನ್ನೋದನ್ನು ಕಂಡಿಡಿ. ಆ ಕಾರಣ ಇಲ್ಲದೆ ಇರೋ ಹಾಗೆ ಮಾಡಿದ್ರೆ ದುಃಖ ಇಲ್ಲದೆ ಇರೋ ಹಾಗಾಗುತ್ತೆ ಹೊರತು ಬೇರೆ ಅದಕ್ಕೆ ಇನ್ಯಾವುದೂ ಸಿದ್ಧೌಷಧಿ ಇಲ್ಲ.
ಇದನ್ನೇ ಅವನು ಬಹಳ ಮುಖ್ಯವಾದಂಥ ಒಂದು ಸೂತ್ರ ಇದೆ ಬೌದ್ಧ ಮತದಲ್ಲಿ, ಕಾರ್ಯಕಾರಣ ಸಂಬಂಧವನ್ನು ಗುರುತಿಸಿಯೇ ಬದಲಾವಣೆಗಳನ್ನು ತರುವುದಕ್ಕೆ ಸಾಧ್ಯ ಅಂತ. ಬದಲಾವಣೆ ಕೂಡುದು ಅನ್ನತಕ್ಕಂಥದ್ದು ಭಗವದ್ಗೀತೆಯ ಮುಖ್ಯವಾದಂಥ ಧ್ಯೇಯ. ಯಥಾಸ್ಥಿತಿ, ಯಾವುದೋ ಕಾಲದಲ್ಲಿ ಬಂದಂಥ ಒಂದು ಸಾಮಾಜಿಕ ರಚನೆ, ಅದರಲ್ಲಿರ್ತಕ್ಕಂಥ ಶ್ರೇಣೀಕರಣ ಯಾವ ರೀತಿಯಲ್ಲೂ ಕೂಡ ಪಲ್ಲಟವಾಗಬಾರ್ದು ಅನ್ನತಕ್ಕಂಥ ಉದ್ದೇಶವನ್ನು ನೆರವೇರಿಸೋದಕ್ಕೆ ಬೇಕಾದಂಥ ಒಂದು ಬೌದ್ಧಿಕ ಪ್ರಕ್ರಿಯೆಯನ್ನು ನಾವು ಭಗವದ್ಗೀತೆಯಲ್ಲಿ ಗುರುತಿಸ್ತೀವಿ. ಅದನ್ನು ಮರೆತು ಭಗವದ್ಗೀತೆಯ ಅಧ್ಯಯನ ಸರ್ವಥಾ ಸಾಧ್ಯವಿಲ್ಲ ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.